Hello guys, post market ಅನಾಲಿಸಿಸ್ಗೆ ನಿಮ್ಗೆಲ್ರಿಗೂ ಸ್ವಾಗತ. ನಿಫ್ಟಿ ನೋಡಿ, ನಾವು ಬೆಳಿಗ್ಗೆ ಲೈವ್ ಮಾರ್ಕೆಟ್ ಅನಾಲಿಸಿಸ್ ಅಲ್ಲಿ ಏನ್ ಹೇಳಿದ್ವಿ ಅದೇ ತರ ಒಂದು ಮೂವ್ಮೆಂಟ್ ಕೊಟ್ಟಿದೆ. ನಾನು ಬೆಳಿಗ್ಗೆ ಹೇಳಿದ್ದೆ ಆಲ್ರೆಡಿ ಒಂದು ಫಸ್ಟ್ ಕ್ಯಾಂಡಲ್ ಕಂಪ್ಲೀಟ್ ಆಗಿತ್ತು ನಾನು ವಿಡಿಯೋ ಮಾಡುವಾಗ. ಓಕೆ, ಸೊ ನಾನೇನ್ ಹೇಳಿದ್ದೆ ಅಂದ್ರೆ ನನಗೆ ಇಲ್ಲಿಂದ ಮತ್ತೆ ಅಗೈನ್ ಒಂದು ರಿಕವರ್ ಆಗುವಂತ ಚಾನ್ಸಸ್ ಇದೆ ಅಂತ ಅಂದಿದ್ದೆ. ಅದೇ ತರ ರಿಕವರ್ ಆಗಿದೆ. ಹಾಗೆ ನಾನು ಪ್ರತಿ ಲೆವೆಲ್ಸ್ ಅಲ್ಲೂ ಯಾವ ತರ ಮೂವ್ಮೆಂಟ್ ಕೊಡುತ್ತೆ ನೋಡಿ ನಾವು ಟ್ರೇಡ್ ಪ್ಲಾನ್ ಮಾಡಬೇಕು ಅಂದಿದ್ದೆ. ಜೊತೆಲಿ ನಾನು ನಾರ್ಮಲ್ ಆಗಿ ಹೇಳ್ತೀನಿ, ಬ್ರೇಕ್ಔಟ್ ಆದ್ರೆ ಏನ್ ಮಾಡಬೇಕು, ಒಂದು ರಿಟ್ರೇಸ್ಮೆಂಟ್ ತಗೊಂಡ್ರೆ ಎಲ್ಲಿಂದ ಎಲ್ಲಿವರೆಗೂ ಟಾರ್ಗೆಟ್ ಇಡಬೇಕು ಅದನ್ನೆಲ್ಲ ಹೇಳ್ತೀನಿ. ಜೊತೆಲಿ ಮೇನ್ ಆಗಿ ನಾನು ಹೇಳೋದಕ್ಕಿಂತ ಈ ಲೆವೆಲ್ಸ್ ಗಳು ನಮಗೆ ಯಾವ ತರ ರಿಯಾಕ್ಟ್ ಮಾಡುತ್ತೆ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಅಂತ ನಾನು ಎವ್ರಿ ಡೇ ನಿಮ್ಗೆ ಹೇಳ್ತೀನಿ. ಸೊ ಅದೇ ತರ ನೋಡಿ, ನಾನು ಇವತ್ತು ಎಲ್ಲಿ ಟ್ರೇಡ್ ತಗೊಂಡೆ ಅಂದ್ರೆ ಫಸ್ಟ್ ಎಂಟ್ರಿನ ನಾನು ಇಲ್ಲಿ ತಗೊಂಡೆ. ಸೊ ನನಗೆ ಪರ್ಫೆಕ್ಟ್ ಟ್ರೇಡ್ ಇದು. ಯಾಕೆ ಅಂತಂದ್ರೆ ಒಂದ್ಸರಿ ಇಲ್ಲಿ ಬ್ರೇಕ್ಔಟ್ ಆಯ್ತು, ಅಗೈನ್ ಇದೊಂದು ರಿಟ್ರೇಸ್ಮೆಂಟ್ ತಗೊಂತು, ಮತ್ತೆ ಬ್ರೇಕ್ಔಟ್ ಆಯ್ತು, ಅಗೈನ್ ಕೆಳಗಡೆ ಬಂತು. ಸೊ ನನಗೆ ಈ ಕ್ಯಾಂಡಲ್ ಯಾವಾಗ ಇಲ್ಲಿ ಸ್ಟಾರ್ಟ್ ಆಯ್ತಲ್ವಾ, ಒಂದು ಈ ರೇಂಜ್ ಅಲ್ಲಿ ಇದು ಸ್ಟಾರ್ಟ್ ಆಗಿ ಈ ರೇಂಜ್ ಬರ್ತಿದ್ದಂಗೆ ನಾನು ಏನ್ ಮಾಡಿದೆ, ಒಂದು ಎಂಟ್ರಿ ತಗೊಂಡೆ. ಅಪ್ ಟು ಇಲ್ಲಿಂದ 50 to 60 point ನಾನು ಟಾರ್ಗೆಟ್ ಇಟ್ಟೆ. I think ಒಂದು ಈ ರೇಂಜ್ ಅಲ್ಲಿ ನಾನು ಎಕ್ಸಿಟ್ ಆದೆ. ಸೊ ಆಲ್ಮೋಸ್ಟ್ ಒಂದು 26 ಪಾಯಿಂಟ್ ನನಗೆ ಇಲ್ಲಿ ಪ್ರಾಫಿಟ್ ಆಯ್ತು. ಒಂದು ನಾರ್ಮಲ್ ಕ್ವಾಂಟಿಟಿ ಎಂಟ್ರಿ ತಗೊಂಡಿದ್ದೆ. ಸೊ ಅದೇ ತರ ನಾನು ಮತ್ತೆ ಇದನ್ನ ಬ್ರೇಕ್ಔಟ್ ಆಗಿ ಮತ್ತೆ ಅಗೈನ್ ಇಲ್ಲಿ ರಿಟ್ರೇಸ್ಮೆಂಟ್ ತಗೊಂತಲ್ವಾ, ಈ ಕ್ಯಾಂಡಲ್ ನನಗೆ ಕಂಪ್ಲೀಟ್ ಆಗ್ತಿದೆ ನಾನೇನ್ ಮಾಡಿದೆ, ಇಲ್ಲಿ ಎಂಟ್ರಿ ತಗೊಂಡೆ. ಇಲ್ಲಿಗೆ ನಾನು ಸ್ಟಾಪ್ ಲಾಸ್ ಇಟ್ಟೆ 25 ಪಾಯಿಂಟ್ಸ್. ಅಗೈನ್ ನಾನು 60 ಪಾಯಿಂಟ್ ಟಾರ್ಗೆಟ್ ಇಟ್ಟೆ ಇಲ್ಲಿ. ಓಕೆ, ಸೊ ಆರಾಮಾಗಿ ನನ್ನ ಟಾರ್ಗೆಟ್ ಇಲ್ಲಿ ಅಚೀವ್ ಆಯ್ತು. ಸೊ ನನ್ನ ಟಾರ್ಗೆಟ್ ಗಿನ್ನ ಸ್ವಲ್ಪ ಮೇಲೇನೆ ಹೋಯ್ತು. ಅಗೈನ್ ಕೆಳಗಡೆ ಬಂದು ಮಾರ್ಕೆಟ್ ನನಗೆ ಕ್ಲೋಸ್ ಕೊಡ್ತಿಲ್ಲಿ ಇದ್ರ ಮೇಲೇನೆ. ಓಕೆನಾ? ಹಾಗೆ ನಾನು ನಿಮ್ಗೆ ಇನ್ನೊಂದು ಹೇಳ್ಬಿಡ್ತೀನಿ, ನಾನು ಇವತ್ತಿನ ಎಕ್ಸ್ಪೈರಿ ತಗೊಂಡಿಲ್ಲ, ಅಂದ್ರೆ ಆಪ್ಷನ್ ಬೈ ಮಾಡಿದ್ನಲ್ವಾ ನಾನು, ನೆಕ್ಸ್ಟ್ ವೀಕ್ ಎಕ್ಸ್ಪೈರಿನ ನಾನು ಆಪ್ಷನ್ ಬೈ ಮಾಡಿದ್ದು ಅಟ್ the ಮನಿಯಲ್ಲಿ. ಓಕೆನಾ? ಯಾವಾಗ್ಲೂ ನೆನ್ಪಿಟ್ಕೊಳ್ಳಿ, ಎಕ್ಸ್ಪೈರಿ ಡೇ ದಿನ ಅಂದ್ರೆ ಇವತ್ತು ಎಕ್ಸ್ಪೈರಿ ಡೇ ಅಲ್ವಾ. ಸೊ ಇವತ್ತಿನ ಸ್ಟ್ರೈಕ್ ಪ್ರೈಸ್ ನ ನಾವು ಸೆಲೆಕ್ಟ್ ಮಾಡ್ಕೊಂಡು ಆಪ್ಷನ್ ಬೈ ಮಾಡಿದ್ರೆ ನಮ್ಗೆ ಏನಾದ್ರೂ ಸ್ವಲ್ಪ ಕೆಳಗಡೆ ಬಂತು ಅಂದ್ರೆ ಥೀಟಾ ಡಿಕೆ ತುಂಬಾ ಇರುತ್ತೆ ಇವತ್ತು. ಓಕೆನಾ? ಸೊ ಅದಕ್ಕೋಸ್ಕರ ನಾವು ಇವತ್ತಿನ ಎಕ್ಸ್ಪೈರಿನ ಸೆಲೆಕ್ಟ್ ಮಾಡ್ಕೊಂಡು ಆಪ್ಷನ್ ಟ್ರೇಡ್ ಮಾಡಬಾರ್ದು ಎಕ್ಸ್ಪೈರಿ ಡೇ ದಿನ. ಸೊ ನೆಕ್ಸ್ಟ್ ವೀಕ್ ಎಕ್ಸ್ಪೈರಿನ ಸೆಲೆಕ್ಟ್ ಮಾಡ್ಕೊಂಡು ಮಾಡಿದ್ರೆ ಸ್ವಲ್ಪ ಕೆಳಗಡೆ ಬಂದ್ರು ನಮ್ಗೆ ಅಷ್ಟು ಥೀಟಾ ಡಿಕೆ ಇರಲ್ಲ ಅದರಲ್ಲಿ. ಸೊ ಇದನ್ನ ನೀವು ಎಲ್ಲಾದ್ರಲ್ಲೂ ಫಾಲೋ ಮಾಡಬೇಕು, Nifty, Bank Nifty, Fin Nifty ಎಲ್ಲಾದ್ರಲ್ಲೂ. ಓಕೆನಾ? ಸೊ ಒಂದೊಳ್ಳೆ ಪ್ರಾಫಿಟ್ ಆಯ್ತು. ಒಂದೊಳ್ಳೆ ದಿನದಲ್ಲಿ ನಾನು ಇವತ್ತು ಕ್ಲೋಸ್ ಮಾಡಿದೆ. ಜೊತೆಲಿ ನಿಮ್ಗೆ ಇದನ್ನು ಕೂಡ ಹೇಳಿದೆ, ಇದ್ರ ಒಳಗಡೆ ನನಗೆ ಟ್ರೇಡ್ ಮಾಡಕ್ ಸ್ಟಾರ್ಟ್ ಮಾಡಿದ್ರೆ ಆಪ್ಷನ್ ಸೆಲ್ ಮಾಡ್ತೀನಿ ಅಂತ. ಸೊ ನೋಡಿ, ನನಗೆ ಇಲ್ಲಿ ಆಲ್ರೆಡಿ ಬ್ರೇಕ್ಔಟ್ ಕೊಡ್ತು, ಬ್ರೇಕ್ಔಟ್ ಕೊಟ್ಟು ರಿಟ್ರೇಸ್ಮೆಂಟ್ ತಗೊಂತು, ಇಲ್ಲಿಂದ ಮತ್ತೆ ಮೇಲೆ ಹೋಯ್ತು. ಇಲ್ಲಿ ನನ್ನೊಂದು ಎಂಟ್ರಿ ಇತ್ತಲ್ವಾ, ಸೊ ಆರಾಮಾಗಿ ನನ್ನ ಟಾರ್ಗೆಟ್ ಹಿಟ್ ಆಯ್ತು. ಸೊ ಅದಾದ್ಮೇಲೆ ಎರಡು ಟ್ರೇಡ್ ಕೂಡ ನಾನು ಆಪ್ಷನ್ ಬೈ ಕಡೆನೇ ಹೋಗಿದ್ದೆ ಇವತ್ತು. ಓಕೆನಾ? ಸೊ ಅದಕ್ಕೆ ಹೇಳೋದು ನಮಗೆ ಟೆಕ್ನಿಕಲ್ ನಾಲೆಜ್ ತುಂಬಾ ಇಂಪಾರ್ಟೆಂಟ್ ಅಂತ. ಸೊ ನಾನು ಆಲ್ರೆಡಿ ಇಲಿಯಟ್ ವೇವ್ ಥಿಯರಿ ಅಂತ Part 1 ವಿಡಿಯೋ ಮಾಡಿದ್ದೀನಿ. ಸೊ ಯಾರ್ಯಾರು ನೋಡಿಲ್ಲ ದಯವಿಟ್ಟು ನೀವು ನೋಡ್ಕೊಂಡ್ ಬನ್ನಿ, ಫುಲ್ ವಿಡಿಯೋ ಒಂಚೂರು ಬಿಡದೆ ಫುಲ್ ವಿಡಿಯೋ ನೋಡಿ. ಸೊ ನಿಮ್ಗೆ ಅರ್ಥ ಆಗುತ್ತೆ. ಒಂದ್ಸಾರಿ ಅರ್ಥ ಆಗಿಲ್ಲ ಅಂದ್ರೆ ಎರಡು ಸಾರಿ ನೋಡ್ಕೊಳ್ಳಿ. ಸೊ ಇದನ್ನ ನಿಮ್ಗೆ ಯಾರೂ ಕೊಡಲ್ಲ, ಓಕೆನಾ, ಫ್ರೀ ಆಫ್ ಕಾಸ್ಟ್ ಅಲ್ಲಿ. ಸೊ ನಾನು ನಿಮ್ಗೆ ಫ್ರೀ ಆಗಿ ಕೊಡ್ತಾ ಇದ್ದೀನಿ. ಸೊ ಈ ತರ ಒಂದು ರೂಲ್ ಏನಿದೆಯಲ್ವಾ, ನಿಮ್ಗೆ ಫ್ರೀ ಆಗಿ ಎಲ್ಲಾದ್ರೂ ನಿಮ್ಗೆ ಯೂಟ್ಯೂಬ್ ಅಲ್ಲಿ ಸಿಕ್ಬಿಟ್ರೆ ನಾನು ನೀವು ಹೇಳ್ದಂಗೆ ಕೇಳ್ತೀನಿ, ಎಲ್ಲೂ ಸಿಗಲ್ಲ ನಿಮ್ಗೆ. ನಾನೇನ್ ಫಸ್ಟ್ ಒಂದು ಬೇಸಿಕ್ ಹೇಳಿದ್ನಲ್ವಾ, ಅದು ಎಲ್ಲೂ ಸಿಗಲ್ಲ ನಿಮ್ಗೆ. ಓಕೆನಾ? ಸೊ ನಿಮ್ಗೆ ನಾರ್ಮಲ್ ಆಗಿ ವೇವ್ ಅನಾಲಿಸಿಸ್ ವೇವ್ 1 ಯಾವ ತರ ಬರುತ್ತೆ, 3 ಯಾವ ತರ ಬರುತ್ತೆ, ಇಷ್ಟು ನಿಮ್ಗೆ ನಾರ್ಮಲ್ ಆಗಿ ಹೇಳೇ ಹೇಳ್ತಾರೆ. ಸೊ ಅದು ಆಕ್ಚುಲಿ ನಿಮ್ಗೆ 0.1% ಇಲ್ಲ ಅದು ವೇವ್ ಅನಾಲಿಸಿಸ್ ಅಲ್ಲಿ. ಓಕೆ, ಸೊ ಹೇಗೆ ನಾವು ನಮ್ಮ ಒಂದು ಎಜುಕೇಶನ್ ಸಿಸ್ಟಮ್ ನ ಸ್ಟಾರ್ಟ್ ಮಾಡುವಾಗ ನಾವು ಫಸ್ಟ್ ಸ್ಟ್ಯಾಂಡರ್ಡ್ ಇಂದ ನಮ್ಮ ನೆಕ್ಸ್ಟ್ ಎಜುಕೇಶನ್ ಎಲ್ಲಿವರೆಗೂ ಬೇಕೋ ಆ ತರ ಕಂಟಿನ್ಯೂ ಮಾಡ್ತೀವಲ್ವಾ, ಸೊ ಅದೇ ತರ ನಮಗೆ ಬೇಸಿಕ್ ಇಂದಾನೆ ಹೋಗ್ಬೇಕು ನಾವು. ಓಕೆ, ಇಲಿಯಟ್ ವೇವ್ ಥಿಯರಿ ಅನ್ನೋದು ಒಂದು ದೊಡ್ಡ ಏನು ಒಂಥರ ಡಿಗ್ರಿ ತರ ಅದ್ ನಿಮ್ಗೆ, ಮಾಸ್ಟರ್ ಡಿಗ್ರಿ ತರ ಅದ್ ನಿಮ್ಗೆ. ಸೊ ನೀವು ಅದನ್ನ ಮಾಡ್ಕೊಂಡ್ರಿ ಅಂದ್ರೆ ನೀವು ಸ್ಟಾಕ್ ಮಾರ್ಕೆಟ್ ಅಲ್ಲಿ ಒಂದು ಏನು ಡಿಗ್ರಿ ಸರ್ಟಿಫಿಕೇಟ್ ಇಟ್ಕೊಂಡಿದ್ದೀರಿ ಅಂತಾನೆ ಅರ್ಥ, ಅಂದ್ರೆ ನಿಮ್ಗೆ ಆ ನಾಲೆಜ್ ಇದೆ ಅಂತ ಅಂದ್ರೆ. ಸೊ ದಯವಿಟ್ಟು ಹೋಗಿ ನೋಡ್ಕೊಳ್ಳಿ. ಹಾಗೆ ನೋಡಿ, ನಮ್ಮ ನಿಫ್ಟಿಯಲ್ಲಿ ಇವತ್ತು ಒಂದು ಒಳ್ಳೆ ಟ್ರೇಡ್ ಆಯ್ತು. ಹಾಗೆ ನೋಡಿ, ನಾನು ನಿಮ್ಗೆ ಇನ್ನೊಂದು ವಿಷಯ ಹೇಳ್ಬಿಡ್ತೀನಿ. ಸೊ ಯಾರಾದ್ರೂ ಹೊಸಬರು ನೋಡ್ತಾ ಇದ್ರೆ ಅವ್ರಿಗೆ ಅನ್ಸ್ಬೋದು, ಸುಮ್ಮನೆ ಬಂದಿವ್ನು ಇಲ್ಲಿ, ನಾನು ಇಲ್ಲಿ ಬೈ ಮಾಡಿದೆ, ಇಲ್ಲಿ ಸೆಲ್ ಮಾಡಿದೆ, ಸೊ ಈ ಚಾರ್ಟ್ ನೋಡಿ ಬಂದು ಮಾರ್ಕೆಟ್ ಮುಗ್ದ ಮೇಲೆ ಹೇಳ್ತಿದ್ದೇನೆ ಅಂತ ಅನ್ಬೋದು.
ಬಟ್ ಒಂದ್ ನೆನ್ಪಿಟ್ಕೊಳ್ಳಿ, ನಾನು ಈ ಲೆವೆಲ್ಸ್ಗಳು ಮತ್ತೆ ಇಲ್ಲಿ ಬ್ರೇಕ್ಔಟ್ ಆದ್ಮೇಲೆ ಈ ತರ ಒಂದು ಎಂಟ್ರಿ ತಗೊಂತೀನಿ ಅಂತ ಏನಿಲ್ಲಿ ಎಂಟ್ರಿ ತಗೊಂಡಲ್ವಾ, ಸೊ ಅದನ್ನ ನಾನು ಬೆಳಿಗ್ಗೆ ಬಂದು 10 o'clock ಗೆ ಲೈವ್ ಮಾರ್ಕೆಟ್ ಅನಾಲಿಸಿಸ್ ಅಲ್ಲಿ ಆಲ್ರೆಡಿ ನಾನು ಹೇಳಿರ್ತೀನಿ. ಸೊ ಈ ಲೆವೆಲ್ ನ ಬ್ರೇಕ್ಔಟ್ ಮಾಡಿದ್ರೆ ಈ ತರ ಹೋಗ್ಬೋದು, ಅಥವಾ ನಾನು ಇವತ್ತು ಆಪ್ಷನ್ ಬೈ ಮಾಡಲ್ಲ, ಇದನ್ನೆಲ್ಲ ಬಂದು ನಾನು ಹೇಳಿರ್ತೀನಿ. ಸೊ ಅದನ್ನೇ ಫಾಲೋ ಮಾಡಿ ನಾನು ನನ್ನ ಟ್ರೇಡ್ ನ ತಗೊಳ್ಳೋದು. ಓಕೆ, ಸೊ ಜಸ್ಟ್ ಗೊತ್ತಿರ್ಲಿ ಅಂತ ಹೇಳಿದೆ. ಯಾಕೆ ಅಂತಂದ್ರೆ ಸಾಕಷ್ಟು ಜನ ಏನ್ ಮಾಡ್ತಾರೆ, ಇದನ್ನೇ ಮಾಡ್ತಾರೆ. ಸುಮ್ನೆ ಏನು ಸ್ಕ್ರೀನ್ ರೆಕಾರ್ಡ್ ಮಾಡ್ಕೊಂಡು ನೋಡಿ ಇಲ್ಲಿ ಬೈ ಮಾಡಿದೆ ಅಂತ ಕ್ಯಾಂಡಲ್ ನ ರಿಪ್ಲೇ ಮಾಡಿ ಈ ತರ ಎಲ್ಲ ಇದೆ ಸಾಕಷ್ಟು ನಾನು ನೋಡಿದೀನಿ. ಸೊ ಅದಕ್ಕೋಸ್ಕರ ನಿಮ್ಗೆ ಜಸ್ಟ್ ಗೊತ್ತಿರ್ಲಿ ಅಂತ ಹೇಳಿರೋದು. ಓಕೆನಾ? ಸೊ ಇದು ನಾನು ಆಲ್ರೆಡಿ ಬೆಳಿಗ್ಗೆನೆ ಬಂದು ಹೇಳಿರ್ತೀನಿ. ಓಕೆ, ಸೊ ಈ ತರನೇ ಆಗುತ್ತೆ, ಹೀಗೆ ಹೋಗುತ್ತೆ ಅಂತ. ಸೊ ಅದೇ ತರ ವರ್ಕ್ ಆಗುತ್ತೆ ನಮ್ಮ ನಾಲೆಜ್ ಪ್ರಕಾರ. ಓಕೆನಾ? ಸೊ ಈಗ ನಾವು ಬ್ಯಾಂಕ್ ನಿಫ್ಟಿ ಇವತ್ತು ಯಾವ ತರ ಮಾಡ್ತು ಅಂತ ನೋಡುವ. ಈಗ ನೋಡಿ, ನಾವು ಬ್ಯಾಂಕ್ ನಿಫ್ಟಿ ಚಾರ್ಟ್ ಅಲ್ಲಿ ಇದೀವಿ. ಇಲ್ಲೂ ಕೂಡ ನಮ್ಮ SR level super ಆಗಿ ವರ್ಕ್ ಆಗಿದೆ. ನೋಡಿ, ಇದನ್ನೇ ಒಂದು ರೆಸಿಸ್ಟೆನ್ಸ್ ತಗೊಂಡಿದೆ. ಆಕ್ಚುಲಿ ನಾನು ಬ್ಯಾಂಕ್ ನಿಫ್ಟಿಯಲ್ಲಿ ಟ್ರೇಡ್ ಮಾಡಿಲ್ಲ, ನಾರ್ಮಲ್ ಆಗಿ ನಾನು ಮಾಡಲ್ಲ. ಬಟ್ ಆಕ್ಚುಲಿ ನಾವು ಡೈಲಿ ಬ್ಯಾಂಕ್ ನಿಫ್ಟಿ ಅಬ್ಸರ್ವ್ ಮಾಡಿದ್ರೆ ಒಂದು ಒಳ್ಳೆ ದುಡ್ಡು ಮಾಡ್ಬೋದು ನಾವು ಬ್ಯಾಂಕ್ ನಿಫ್ಟಿಯಲ್ಲಿ ಎಂಟ್ರಿ ತಗೊಂಡ್ರೆ. ಓಕೆನಾ? ನಮ್ಗೆ ಏನು ಒಂದು ಎಂಟ್ರಿ ಕೊಡುತ್ತಲ್ವಾ, ಅದು ಪರ್ಫೆಕ್ಟ್ ಎಂಟ್ರಿ ಇರುತ್ತೆ. ಒಂದು 100 ಪಾಯಿಂಟ್ ಟಾರ್ಗೆಟ್ ಇಟ್ಕೊಂಡು ನಾವು ಕ್ಯಾಚ್ ಮಾಡಿದ್ರೆ. ಬಟ್ ಓಕೆ, ಅದನ್ನು ನೆಕ್ಸ್ಟ್ ನಾವು ಪ್ಲಾನ್ ಮಾಡುವ. ಬಟ್ ಏನಕ್ಕೆ ಅಂದ್ರೆ ನನಗೆ ವರ್ಕ್ ಲೋಡ್ ಇರೋದ್ರಿಂದ ನನಗೆ ಎಲ್ಲ ಕಾನ್ಸಂಟ್ರೇಟ್ ಮಾಡೋದು ಸ್ವಲ್ಪ ಕಷ್ಟ ಆಗ್ತಿದೆ. ಓಕೆ, ನಾನು ಅದಕ್ಕೆ ನಿಫ್ಟಿ ಮಾತ್ರ ಕಾನ್ಸಂಟ್ರೇಟ್ ಮಾಡ್ತೀನಿ. ಸೊ ಒಂದು ಬೇರೆ ಬೇರೆ ಪ್ಲಾನ್ ಇದೆ ನಮ್ದು ಫ್ಯೂಚರ್ ಅಲ್ಲಿ. ಸೊ ಅದೆಲ್ಲ ಒಂದ್ಸಾರಿ ಏನು ಕ್ಲಿಯರ್ ಆಯ್ತು ಅಂದ ತಕ್ಷಣ ನಾನು ಕಂಪ್ಲೀಟ್ ಆಗಿ ಎರಡೂನು ಕೂಡ ನಾನು ಟ್ರೇಡ್ ಮಾಡ್ತೀನಿ, ನಿಫ್ಟಿ ಮತ್ತೆ ಬ್ಯಾಂಕ್ ನಿಫ್ಟಿ. ಓಕೆ, ಸೊ ಈಗ ನೋಡಿ, ನಮಗೆ ಬ್ಯಾಂಕ್ ನಿಫ್ಟಿಯಲ್ಲಿ ಇದನ್ನು ಕೂಡ ಒಂದು ರೆಸಿಸ್ಟೆನ್ಸ್ ಆಗಿ ತಗೊಂಡಿದೆ. ಬಟ್ ಇಲ್ಲಿ ನಮಗೆ ಬ್ರೇಕ್ಔಟ್ ಮಾಡಿ ಒಂದು ರಿಟ್ರೇಸ್ಮೆಂಟ್ ತಗೊಂಡು ಕೆಳಗಡೆ ಬಂದಿದ್ರೆ ನಾವು ಇಲ್ಲಿವರೆಗೂ ಟ್ರೇಡ್ ಮಾಡಬಹುದಿತ್ತು. ಬಟ್ ಏನ್ ಮಾಡ್ತು, ಬ್ರೇಕ್ಔಟ್ ಮಾಡಿ ನಮಗೆ ರಿಟ್ರೇಸ್ಮೆಂಟ್ ತಗೊಂಡಿಲ್ಲ, ಸೀದಾ ಇದನ್ನೇ ಮತ್ತೆ ಬ್ರೇಕ್ಔಟ್ ಮಾಡ್ತು. ಸೊ ನಾವು ಇಲ್ಲೂ ಒಂದು ಕೂಡ ಟ್ರೇಡ್ ಪ್ಲಾನ್ ಮಾಡಬಹುದಿತ್ತು. ಬಟ್ ಸ್ವಲ್ಪ ರಿಸ್ಕಿ ಟ್ರೇಡ್ ಆಗಿರುತ್ತೆ ಇಲ್ಲಿಂದ ಇಲ್ಲಿವರೆಗೂ. ಅಂದ್ರೆ ಒಂದು 100 ಪಾಯಿಂಟ್ ಟಾರ್ಗೆಟ್ ಇಟ್ಟು. ಓಕೆನಾ? ಆರಾಮಾಗಿ ಇಲ್ಲಿಂದ ಇಲ್ಲಿಗೆ ಒಂದು 150 170 ಪಾಯಿಂಟ್ಸ್ ಇದೆ ನಿಮಗೆ ಇಲ್ಲಿಂದ ಇಲ್ಲಿಗೆ. ಸೊ ಆರಾಮಾಗಿ ಟ್ರೇಡ್ ಮಾಡಬಹುದು. ಅದಾದ್ಮೇಲೆ ನೋಡಿ ನಮಗೆ ಎಷ್ಟು ಚೆನ್ನಾಗಿ ಇದನ್ನ ಒಂದು ರೆಸಿಸ್ಟೆನ್ಸ್ ಆಗಿ ತಗೊಂಡು ವರ್ಕ್ ಮಾಡಿದೆ ಇಷ್ಟು ಹೊತ್ತವರೆಗೂ. ನೆಕ್ಸ್ಟ್ ಬ್ರೇಕ್ ಮಾಡಿ ಇದನ್ನೇ ಒಂದು ಸಪೋರ್ಟ್ ಆಗಿ ತಗೊಂಡು ನಮಗೆ ಮಾರ್ಕೆಟ್ ಇಲ್ಲೇ ಕ್ಲೋಸ್ ಕೊಟ್ಟಿದೆ. ಸೊ ಈ ತರ ಒಂದು ಟೂಲ್ ನ ನೀವೆಲ್ಲಾದ್ರೂ ನೋಡಿದ್ರೆ ನನಗೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಓಕೆನಾ? ಬೇರೆ ಎಲ್ಲಾದ್ರೂ ವರ್ಕ್ ಆಗ್ತಿದೆ ಅಂತಂದ್ರೆ. ಓಕೆ, ಆಟೋಮೆಟಿಕ್ ಆಗಿ ನಮಗೆ SR level ನ ಜನರೇಟ್ ಮಾಡಿ ಅದನ್ನೇ ಫಾಲೋ ಮಾಡ್ಕೊಂಡು ನಿಫ್ಟಿ ಮತ್ತೆ ಬ್ಯಾಂಕ್ ನಿಫ್ಟಿ ಈ ತರ ವರ್ಕ್ ಆಗ್ತಿದೆ ಅಂದ್ರೆ ದಯವಿಟ್ಟು ನನಗೆ ಕಮೆಂಟ್ ಮಾಡಿ. ಸೊ ಬಟ್ ಇದು ನನಗನ್ಸೋ ಪ್ರಕಾರ 99% ನಿಮ್ಗೆ ಎಲ್ಲೂ ಇಲ್ಲ. ಸೊ ಇದು ಒಂದು ನಮ್ಮ SR level power ಅಂತ ಅನ್ಬಹುದು. ಓಕೆನಾ? ಸೊ ಸದ್ಯದಲ್ಲೇ ನಿಮಗೂ ಕೂಡ ಶೇರ್ ಮಾಡ್ತೀನಿ. ನಮ್ಮ ಚಾನಲ್ ನ ನೀವು ಫಾಲೋ ಮಾಡಿ. ಹೊಸಬ್ರು ಯಾರಾದ್ರೂ ನೋಡ್ತಾ ಇದ್ದೀರಾ ಅಂದ್ರೆ, ನೀವೇನಾದ್ರೂ ಮಿಸ್ ಮಾಡ್ಕೊಂಡ್ರಿ ಅಂತಂದ್ರೆ ಟ್ರೇಡಿಂಗ್ ನಾಲೆಜ್ ನ ನೀವು ಒಂದು ಏನು ರಿಯಲ್ ಆಗಿ ನಿಮ್ಗೆ ಯಾರು ಒಂದು ನಾಲೆಜ್ ನ ಕೊಡ್ತಾರಲ್ವಾ ಅಂತ ಒಂದು ಚಾನಲ್ ನ ನೀವು ಮಿಸ್ ಮಾಡ್ಕೊಂಡ್ರಿ ಅಂತ ಅರ್ಥ. ಸೊ ನಾನು ಪ್ರಚಾರ ಮಾಡ್ತಾ ಇಲ್ಲ, ನಿಜವಾಗ್ಲೂ ನಿಮ್ಗೆ ಹೇಳ್ತಾ ಇರೋದು. ನೀವು ಒಂದ್ ಸ್ವಲ್ಪ ದಿನ ನಮ್ಮನ್ನು ಫಾಲೋ ಮಾಡಿ, ನಿಮ್ಗೆ ಅವಾಗ ರಿಯಾಲಿಟಿ ಗೊತ್ತಾಗುತ್ತೆ. ಓಕೆನಾ? ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತೀನಿ. ಇದೇನಾದ್ರೂ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ಲೈಕ್ ಮಾಡಿ. ಹಾಗೆ ಹೊಸಬ್ರು ಯಾರಾದ್ರೂ ನಮ್ಮ ಚಾನಲ್ ನ ನೋಡ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಲಿ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಹಾಗೆ ಡಿಸ್ಕ್ರಿಪ್ಷನ್ ಅಲ್ಲಿ ನಮ್ಮ ಟೆಲಿಗ್ರಾಮ್ ಮತ್ತೆ WhatsApp link ಕೂಡ ಇದೆ. ನಿಮ್ಗೆ ಏನಾದ್ರೂ ಡೌಟ್ಸ್ ಇದೆ ಅಂತಂದ್ರೆ ಅಲ್ಲಿ ನೀವು ನಮ್ಮ ಜೊತೆ ಕಮ್ಯುನಿಕೇಟ್ ಮಾಡಿ ನಿಮ್ಮ ಡೌಟ್ಸ್ ನ ನೀವು ಕ್ಲಿಯರ್ ಮಾಡ್ಕೋಬಹುದು. ಸೊ ಇಲ್ಲಿಗೆ ವಿಡಿಯೋನ ಮುಗಿಸ್ತೀನಿ. Thank you very much guys.